ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ಚಿಕ್ಕಪೇಟೆ ಗ್ರಾಮದ ನಿವಾಸಿ ದಲಿತ ಸಮುದಾಯದ ಸಿದ್ಧಾರ್ಥ ಕಾಂಚಿ ಅವರು ಕಲಬುರಗಿಯ ಆಟೋನಾಮಸ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಜೊತೆಗೆ ಸಂಶೋಧಕರಾಗಿ ಸೇವೆ ಸಲ್ಲಿಸ್ತಾ ಇದ್ದು, ಅವರ ಈ ಒಂದು ಸೇವೆಯನ್ನು ಪರಿಗಣಿಸಿ ನೇಪಾಲದ ಖಟ್ಮಂಡುವಿನ ಪ್ರತಿಷ್ಠಿತ ತ್ರಿಭುವನ ಯೂನಿವರ್ಸಿಟಿಯವರು ಗ್ಲೋಬಲ್ ಯಂಗ್ ಸೈಂಟಿಸ್ಟ್ ಅವಾರ್ಡ್ ಅನ್ನು ನೀಡಿ ಗೌರವಿಸಿದೆ. ಇದು ಇಡೀ ಕರ್ನಾಟಕಕ್ಕೆ ಹೆಮ್ಮೆ ವಿಷಯವಾಗಿದ್ದು, ಇವರ ಈ ಒಂದು ಕಾರ್ಯ ಬರೀ ಅವರ ತಂದೆ ತಾಯಿಗಷ್ಟೇ ಅಲ್ಲದೇನೆ ಬೀದರ್ಗೆ ಕೀರ್ತಿ ತರುವ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅವಾರ್ಡ್ ಪಡೆದ ಬಳಿಕ ಮೊಟ್ಟ ಮೊದಲ ಬಾರಿಗೆ ಬೀದರ್ಗೆ ಬರುತ್ತಿದ್ದಂತೆ ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಅವರ ಹಿತೈಷಿಗಳ ವತಿಯಿಂದ, ಬಂಧು ಮಿತ್ರರ ವತಿಯಿಂದ ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತಕ್ಕೆ ಒಂದು ಮಾಲಾರ್ಪಣೆಯನ್ನು ಮಾಡುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದವನ್ನು ಪಡೆದುಕೊಂಡರು. ಗ್ಲೋಬಲ್ ಯಂಗ್ ಸೈಂಟಿಸ್ಟ್ ಅವಾರ್ಡ್ ಪಡೆದ ಸಿದ್ಧಾರ್ಥ ಕಾಂಚಿ ಅವರಿಗೆ ಅವರ ಬಂಧು ಮಿತ್ರರು, ಹಿತೈಷಿಗಳು ಶಾಲು ಹೊದಿಸಿ ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಸನ್ಮಾನ ಸ್ವೀಕರಿಸಿ ಸಿದ್ಧಾರ್ಥ ಕಾಂಚಿ ಅವರು ಮಾತನಾಡಿ, ನಾನು ಚಿಕ್ಕಪೇಟೆ ಗ್ರಾಮದ ನಿವಾಸಿಯಾಗಿದ್ದೇನೆ. ಕಲಬುರಗಿ ಆಟೋನಾಮಸ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಆ, ಜೂನ್ ಆರರಂದು, ಕಳೆದ ಜೂನ್ ಆರರಂದು ನೇಪಾಳದ ಖಟ್ಮಂಡುವಿನ ಒಂದು ಪ್ರತಿಷ್ಠಿತ ತ್ರಿಭುವನ ಯೂನಿವರ್ಸಿಟಿಯವರು ನನ್ನ ಒಂದು ಸೇವೆಯನ್ನು ಪರಿಗಣಿಸಿ, ನನ್ನ ಸಂಶೋಧನೆಯನ್ನು ಪರಿಗಣಿಸಿ ಗ್ಲೋಬಲ್ ಯಂಗ್ ಸೈಂಟಿಸ್ಟ್ ಅವಾರ್ಡನ್ನು ನನಗೆ ನೀಡಿದ್ದಾರೆ. ಕರ್ನಾಟಕದಿಂದ ನಾಲ್ಕು ಜನ ನಾಲ್ಕು ಜನರಿಗೆ ಅವಾರ್ಡ್ ದೊರಕಿದ್ದು, ಬೀದರ್ನಿಂದ ಇಬ್ಬರು ಈ ಒಂದು ಅವಾರ್ಡ್ಗೆ ಭಾಜನರಾಗಿದ್ದೇವೆ. ಅದಕ್ಕಾಗಿ ಎಲ್ಲ ಹಿತೈಷಿಗಳು, ಕುಟುಂಬಸ್ಥರು, ಬಂಧು ಮಿತ್ರರು ಇವತ್ತು ನನಗೆ ಸನ್ಮಾನಿಸಿದ್ದಕ್ಕಾಗಿ ಎಲ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಕರ್ನಾಟಕಕ್ಕೆ ಇದು ಹೆಮ್ಮೆ ವಿಷಯವಾಗಿದೆ. ಉಪನ್ಯಾಸಕನಾಗಿ ಜೊತೆ ಜೊತೆಗೆ ಸಂಶೋಧಕನಾಗಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ. ಲೈಫ್ ಸೈನ್ಸ್ ಸಬ್ಜೆಕ್ಟ್ನಲ್ಲಿ ನನ್ನ ಒಂದು ಕಾಂಟ್ರಿಬ್ಯೂಷನ್ ಅನ್ನು ಪರಿಗಣಿಸಿ ನನಗೆ ಈ ಒಂದು ಅವಾರ್ಡ್ ನೀಡಲಾಗಿದೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದರು. ಈ ಕುರಿತಾಗಿ ತಂದೆಯಾಗಿರುವ ಅರ್ಜುನ್ ಕಾಂಚೆ ಅವರು ಹಾಗೂ ತಾಯಿಯವರು ಮಾತನಾಡಿ ಹೆಮ್ಮೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣರಾವ್ ಕಾಂಚಿ ಅಧ್ಯಕ್ಷರು, ರಮೇಶ್ ಕಟ್ಟಿ ತೂಂಗಾವ್, ಶ್ರೀಮತಿ ಆರತಿ ಹರೀಶ್ ಹಳೆ, ಬಾಬುರಾವ್ ದುಬುಲ್ಗುಂಡಿ, ಶಶಿಕಾಂತ್ ಗುಮ್ಮತ್ಪುರೆ, ರಾಜ್ಕುಮಾರ್, ವಿಜಯಕುಮಾರ್ ಸಾಂಗ್ಳೆ, ಸೂರ್ಯಕಾಂತ್ ಬಡಿಗೇರ್, ನಾಮದೇವ್ ಗೋಖಲೆ, ದಶರಥ್ ಔರಾದಕರ, ರಮೇಶ್ ಬಕ್ಚೋಡಿ, ಲಕ್ಷ್ಮಣ ಶೇರಿಕಾರ್, ಝರಪ್ಪ ವಾಗ್ಮರೆ, ಬಾಬುರಾವ್ ಡೋಂಗರ್ಗಿ, ನರ್ಸಿಂಗ್ ಯರ್ನಳ್ಳಿ, ಶಿವರಾಮ್ ವಾಲ್ದೊಡ್ಡಿ, ಧನರಾಜ್ ವಾಲ್ದೊಡ್ಡಿ, ಮೀನಾ ಕುಮಾರಿ, ಜಯಶ್ರೀ, ದೀಪಕ್ ಕಾಂಬ್ಳೆ, ಇಂದ್ರಾಬಾಯಿ ಕಾಂಬ್ಳೆ, ಸಂಗೀತಾ, ಅನಿತಾ ಮತ್ತು ಲಕ್ಷ್ಮಣ ಕಾಂಬ್ಳೆ ಚಿಕ್ಕಪೇಟೆ ಸೇರಿದಂತೆ ಇನ್ನಿತರರು ಇದ್ದರು.
ಹಾ ಹಾ ಚೂರು ಭಾರಿ ಮಾಡಿದ್ರು.
ಸಿದ್ಧಾರ್ಥ ಕಾಂಚೆ ಅಂತ. ನಾನು ಚಿಕ್ಕಪೇಟೆ ನಿವಾಸದ ಚಿಕ್ಕಪೇಟೆ ಗ್ರಾಮದ ನಿವಾಸಿಯಾಗಿದ್ದು, ಪ್ರೆಸೆಂಟ್ ಗುಲ್ಬರ್ಗಾ ಆಟೋನಮಸ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ದಿನಾಂಕ ಆರು ಜೂನರಂದು ನೇಪಾಳಿನ ಕಠ್ಮಂಡುವಿನಲ್ಲಿ ನನಗೆ young scientist global young scientist award ದೊರಕಿದ್ದು. ನನ್ನ ಒಂದು ಕಾಂಟ್ರಿಬ್ಯೂಷನ್ ನಮ್ಮ ಲೈಫ್ ಸೈನ್ಸ್ ಸಬ್ಜೆಕ್ಟ್ ನಲ್ಲಿ ಅದನ್ನ ಪರಿಗಣಿಸಿ ನನಗೆ ಗ್ಲೋಬಲ್ ಯಂಗ್ ಸೈಂಟಿಸ್ಟ್ ಅವಾರ್ಡ್ ಕಠ್ಮಂಡುವಿನ ತ್ರಿ ತ್ರಿಭುವನ್ ಯೂನಿವರ್ಸಿಟಿ ಅವರು ನನಗೆ ಈ ಅವಾರ್ಡ್ ಅನ್ನು ನೀಡಿದ್ದಾರೆ. ಅದಕ್ಕಾಗಿ ನನ್ನ ಎಲ್ಲ ಹಿತೈಷಿಗಳಿಗೆ, ನನ್ನ ಜಿಲ್ಲೆಯ ಜನರಿಗೆ, ಮತ್ತೆ ನನ್ನ ಕುಟುಂಬಕ್ಕೆ, ಮತ್ತೆ ನಮ್ಮ ಕರ್ನಾಟಕದ ಒಂದು ಪ್ರೆಸ್ಟೀಜಿಯಸ್ ಅವಾರ್ಡ್ ಇದು ನಮ್ಮ ಕರ್ನಾಟಕಕ್ಕೆ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೀನಿ. ತಾವೆಲ್ಲರೂ ಇಲ್ಲಿ ಸೇರಿ ನನಗೆ ಒಂದು ಒಂದು ವೆಲ್ ವಿಶಸ್ ಗಳನ್ನ ನನಗೆ ಇವತ್ತು ಹೇಳಿದ್ರಿ, ಅದಕ್ಕೋಸ್ಕರ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಯಾವ ಕಾಲೇಜ್?
ನಾನು ಪ್ರೆಸೆಂಟ್ ಇವಾಗ ಗುಲ್ಬರ್ಗಾನಲ್ಲಿ ಆಟೋನಮಸ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಪ್ರೀವಿಯಸ್ ಮಂತ್ ಅಲ್ಲೇ ನಂದು ನೆಟ್ ಸೆಟ್ ಮತ್ತೆ ಪ್ರೆಸೆಂಟ್ ಪಿ ಎಚ್ ಡಿನೂ ನಡೀತಾ ಇದೆ. ಉಪನ್ಯಾಸಕನ ಜೊತೆಗೆ ನಾನು ಸಂಶೋಧನೆಯನ್ನು ಮಾಡ್ತಾ ಇದ್ದೀನಿ. ಅವೆಲ್ಲ ಕಾಂಟ್ರಿಬ್ಯೂಷನ್ ಗಳನ್ನ ನೋಡ್ಬಿಟ್ಟು ನನಗೆ ಈ ಒಂದು ಅವಾರ್ಡ್ ಬಂದಿದೆ.
ಏನು ಅರ್ಜಿ ಆಹ್ವಾನ ಮಾಡಿದ್ರ ಹೇಗೆ?
ಎಸ್, ಅರ್ಜಿ ಆಹ್ವಾನ ಆಗಿತ್ತು. ಅದಕ್ಕೆ ನಮ್ಮ ಸಿ ವಿ ಇರುತ್ತೆ, ಸಿ ವಿನೆಲ್ಲ ಮಾಡಿ ಮತ್ತೆ ಅದಕ್ಕೆ ಒಂದು ಕ್ವಶನರ್ ಇತ್ತು, ಅದನ್ನೆಲ್ಲ ನೋಡ್ಬಿಟ್ಟು ಅದಕ್ಕೆ ಒಂದು ಸ್ಪೆಷಲ್ ಕಮಿಟಿ ಇತ್ತು. ಆ ಕಮಿಟಿಯವರು ರೆಕಮೆಂಡ್ ಮಾಡಿಬಿಟ್ಟು ನಮ್ಮ ಸಿ ವಿ, ನಮ್ಮ ಒಂದು ಅಕಾಡೆಮಿಕ್ಸ್ ಗಳನ್ನ ನೋಡ್ಬಿಟ್ಟು ಅಲ್ಲಿ ಇದನ್ನ ಅನೌನ್ಸ್ ಮಾಡಿದ್ರು ಅವಾರ್ಡ್.
ಕರ್ನಾಟಕದಲ್ಲಿ ಎಷ್ಟು ಜನ ಭಾಗವಹಿಸಿದ್ರು?
ಕರ್ನಾಟಕದಲ್ಲಿ ನಾನು ಆಲ್ಮೋಸ್ಟ್ ಬೆಳಗಾವದಿಂದ ಒಂದು ಕ್ಯಾಂಡಿಡೇಟ್ ಬಂದಿದ್ರು, ಮತ್ತೆ ಮಹಾರಾಷ್ಟ್ರದಿಂದ ಜಾಸ್ತಿ ಜನ ಬಂದಿದ್ರು. ಇದರಿಂದ ನಾನು ಮತ್ತೆ ನಮ್ಮ ಇನ್ನೊಬ್ರು ಕಲೀಗ್ ಇದ್ದಾರೆ ಪ್ರಶಾಂತ್ ಅಂತ, ಅವ್ರಿಬ್ರು ಇಬ್ರು ಅವರು ಬೀದರ್ನವರು.
ಅವರು ಬೀದರ್ನವರು.
ಅವರಿಗೆ ಯಂಗ್ ಜಾಲಜಿಸ್ಟ್ ಅಂತ ಅವಾರ್ಡ್ ಆಯ್ತು, ನನ್ಗೆ ಯಂಗ್ ಸೈಂಟಿಸ್ಟ್ ಅಂತ ಅವಾರ್ಡ್ ಆಯ್ತು, ಗ್ಲೋಬಲ್ ಯಂಗ್ ಸೈಂಟಿಸ್ಟ್.
ಯಾವ ಕಾರಣಕ್ಕಾಗಿ ಸೈಂಟಿಸ್ಟ್ ಯಾವ ಒಂದು
ಸಂಶೋಧನೆ ನಮ್ ನಡೀತಾ ಇದೆ. ಪ್ರೆಸೆಂಟ್ ನಾನು ನಮ್ಮ ಬೀದರ್ ಜಿಲ್ಲೆಯ ಆಂಟಿ ಕ್ಯಾನ್ಸರ್ ಮೆಡಿಸಿನಲ್ ಪ್ಲಾಂಟ್ಗಳ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ.
ಯಾವ?
ನಮ್ಮ ಜಿಲ್ಲೆಯಲ್ಲಿ ಕ್ಯಾನ್ಸರ್ಗೆ ಸಂಬಂಧಿತ ಯಾವ್ದು ಎಷ್ಟು ಔಷಧಿ ಸಸ್ಯಗಳಿವೆ, ಅದ್ರ ಜೊತೆಗೆ ನಮ್ಮ ಒಂದು ಕಂಟ್ರಿನಲ್ಲಿ ರೈತರಿಗೆ ಯಾವ ರೀತಿ ಬೆಳೆ ನಾಶ ಆಗ್ತಿದೆ, ಆ ಬೆಳೆ ಯಾವ ಕಾರಣಕ್ಕಾಗಿ ನಾಶ ಆಗ್ತಿದೆ, ಆ ಬೆಳೆ ನಾಶದ ಪರಿಹಾರಗಳನ್ನು ಏನೇನು ಹುಡುಕ್ಬೇಕಂತ ಅದ್ರ ಮೇಲೆ ಸಂಶೋಧನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರಗಳು ಎಲ್ಲಾ ವರ್ಕ್ ಕೆಲಸನ ಪರಿಗಣಿಸಿ ಈ ಅವಾರ್ಡ್ ಲಭಿಸಿದೆ.
ಮತ್ತೆ
ಹೆಸರು ರೇಖಾ, ಚಿಕ್ಕಪೇಟ್ ಗ್ರಾಮದ ನಿವಾಸಿಯಾಗಿದ್ದು ನಾನು. ಸಿದ್ಧಾರ್ಥ ನನ್ನ ಮಗ ರೀ. ನಾನು ಇಂಥ ಮಗನ ಪಡಿಲಕ್ಕ ನಾನು ಏಳು ಜನ್ಮ ಪುಣ್ಯ ಮಾಡೀನಿ ನಾನು. ನನ್ನ ಮಗ ಸರ್ಕಾರಿ ಶಾಲೆಯಿಂದ ಓದಿ ಉನ್ನತ ಸ್ಥಾನಕ್ಕೆ ಬಂದಾನ. ನನ್ಗಿಷ್ಟು ಹೆಮ್ಮೆ ಅದ ಅನ್ಸ್ತದ. ಎಲ್ಲ ಇನ್ನ ಜನ್ರ ಯಂಗ್ ಮಕ್ಕಳಿಗೆ ನನ್ನ ಮಗ ಪ್ರೇರಣೆ ಆಗ್ಲಿ ಅಂತ ನಾನು ಆಶಿಸ್ತೀನಿ ನಾನು.
ನೀವೇನ್ ಕೆಲಸ ಮಾಡ್ಕೊಂಡಿದ್ರಿ ಅಂದ್ರೆ?
ನಾನು ಹೌಸ್ ವೈಫ್ ಇದ್ದೀನಿ.
ಪಾಲಕರ ತಂದೆಯವರು?
ಇವ್ರು ಇವ್ರ ಟೀಚರ್ ಟೀಚರ್ ಹರ.
ಹೇಳಿ ಸರ್.
ನನ್ನ ಹೆಸರು ಅರ್ಜುನ್ ಕಾಂಚೆ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತುಬಗಾಂವ್ ಎಚ್. ನಾನು ಏನಪ್ಪ ಅಂದರೆ ಭಾಲ್ಕಿ ತಾಲೂಕಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನನಗೆ ಎರಡು ಗಂಡು ಮಕ್ಕಳು, ಒಂದು ಹೆಣ್ಣುಮಗಳು. ಹೆಣ್ಣುಮಗು ಏನಪ್ಪ ಅಂದ್ರೆ ಹೆಣ್ಮಗು ದೊಡ್ಡವರು, ಸಣ್ಣವರು ಇಬ್ಬರು. ಇವ ಏನಪ್ಪ ನಡುವೆ ನಮ್ಮ ಸಿದ್ಧಾರ್ಥ ಕಾಂಚೆ. ಇವರು ಏನಪ್ಪ ಅಂದರೆ ಪ್ರೈಮರಿ ಹಂತದಿಂದ ಪ್ರೈವೇಟ್ ಸ್ಕೂಲ್ ಮಾಡಿ ಕನ್ನಡ ಮೀಡಿಯಮ್ಲಿಂದ ಏನಪ್ಪ ಓದ್ಕೊಂಡು ಇವಾಗ ಸರ್ಕಾರಿ ಶಾಲೆಯಿಂದ ಇದು ಸಿದ್ಧಾರ್ಥ ಹೈಸ್ಕೂಲಿಂದ ಮುಗಿಸ್ಕೊಂಡು ಮುಂದೆ ಆ, ಕರ್ನಾಟಕ ಪಿ ಯು ಸಿ ಕಾಲೇಜ್ ಮುಗಿಸ್ಕೊಂಡು, ಆಮೇಲೆ ಏನಪ್ಪ ಅಂದರೆ ಡಿಗ್ರಿಯನ್ನು ಬಿ ಎಸ್ ಸಿ ಕರ್ನಾಟಕ ಕಾಲೇಜಲ್ಲಿ ಮುಗಿಸ್ಕೊಂಡು ಗುಲ್ಬರ್ಗಾ ಯೂನಿವರ್ಸಿಟಿದಾಗ ಎಮ್ ಎಸ್ ಸಿಯಲ್ಲಿ ಫಸ್ಟ್ ಅವರು Department first M S C gold medal ತೊಗೊಂಡು ಮುಂದೆ ಏನಪ್ಪ ಪಿ ಎಚ್ ಡಿಯಲ್ಲಿ ಸಂಶೋಧನೆ ಮಾಡ್ತಾಯಿದ್ದಾಗ ಈಗ ಮುಂದೆ ಏನಪ್ಪ ಅಂದ್ರೆ ಅವನಿಗೆ ಒಂದು ಇದು ಅವಾರ್ಡ್ಸ್ ಬಂದಿದೆ.
ಸರ್ಕಾರಿ ಶಾಲೆ gold medal.
ನನಗೆ ತುಂಬ ಹೆಮ್ಮೆ ಆಗಿದೆ. ಇಡೀ ನನ್ನ ಸಮಾಜದ ಜನರು, ಬೀದರ್ ಜಿಲ್ಲೆ ಇರ್ತಕ್ಕಂಥ ನನ್ನ ಬಂಧು ಬಳಗದವರು, ನಾವು ಏನಪ್ಪ ಅಂದ್ರೆ ಅವ್ರಿಗೆ ಎಂದು ತುಂಬಲಾರ್ದಿದ್ದ ಇಂಥ ಮಗು ಏನಪ್ಪ ಅಂದ್ರೆ ಕೊಟ್ಟು ನಾನು ಧನ್ಯವಾದ ಹೇಳ್ತೀನಿ. ಇಲ್ಲ ನನಗೆ ಅಣ್ಣವ್ರು ಲಕ್ಷ್ಮಣರಾವ್ ಕಾಂಚೆ ಅಂತೇಳಿ ಅವ್ರು ನಾವಿಬ್ಬರು ಅಣ್ಣ ತಮ್ಮರಿದ್ದೀವಿ. ಅವ್ರನ್ನೂ ಸರ್ಕಾರಿ ಸೇವೆಯಲ್ಲಿ ಇದು ಮಾಡಿ ನಿವೃತ್ತಿ ಹೊಂದಿದ್ದಾರೆ. ಅದೇನಪ್ಪ ಅಂದರೆ ಇಡೀ ಸಮಾಜ ನಮ್ಮ ಹಿಂದೆ ಇರ್ತದ, ನಾವು ಇರಲಿ ಅಂತ ಹೇಳ್ತೇವೆ ಸದಾ ಭಾವಿಸ್ತಾ ನಾವು ನಮ್ಮ ಲೆಕ್ಚರ್ಸ್ ಅವರು ಶೆಟ್ಟಿ ಅವರು ಏನಪ್ಪ ಅಂದ್ರೆ ಒಂದೇ.
ಈ ಮುಂದೆ ನಿಮ್ಮ ಮಗನಿಗೆ ಏನ್ ಮಾಡ್ಬೇಕಂತೀರಿ?
ನನ್
ಈಗ ಅವ್ರದ್ದು ಏನು
ಸೈಂಟಿಸ್ಟ್,
ಮಗ ದೊಡ್ಡ ನನ್ ಮಗ ಮಹಾ ದೊಡ್ಡ ವ್ಯಕ್ತಿ ಆಗ್ಲತ್ತೆ ಆಶಿಸ್ತೀನಿ ನಾನು.
ಮಾಡ್ಬೇಕಂತಕ್ಕಂಥದ್ದು ಅವ್ರ ಮೇಲೆ ಬಿಟ್ಟಿಂದು ಸರ. ನಾವು ಈಗ ಅವ್ರದ್ದು ಏನಾಗ್ತದ ಅವ್ರದ್ದು
ದೊಡ್ಡ ಸೈಂಟಿಸ್ಟ್,
ಹಾ,
ನಾವು ಅವ್ರ ಮುಂದೆ ಏನು
ದೊಡ್ಡ ಸೈಂಟಿಸ್ಟ್.
ದೊಡ್ಡ ಸೈನ್ಸ್, ದೊಡ್ಡ ದೊಡ್ಡ ಮಟ್ಟ ದೊಡ್ಡ ಎತ್ತರದಾಗ ಬೆಳಿಲ್ಲ ಅಂತ ಹೇಳಿ ನನ್ನ ಆಸೆ ಅದ.
ಇದಿಲ್ಲ. ನಾವು ಪ್ರೈಮರಿ ಶಿಕ್ಷಕರಾಗಿ ಅವರು ನಮಗೇನು ಅವ್ರು ಏನೇನು ಇರ್ತಾವ
ನನ್ ಮಗ ಸುಮಾರು ಎಂಟು ಕಿಲೋಮೀಟರ್ ದಿನ ಹಾದಿ ನಡ್ಕೊಂಡು ಗೌರ್ಮೆಂಟ್ ಸ್ಕೂಲ್ ಸರ್ಕಾರಿ ಶಾಲೆಲಿಂದ ಕರ್ನಾಟಕ ಕಾಲೇಜು ಟಾಪರ್ ನನ್ ಮಗ.
ಚಿಕ್ಕಪೇಟ್ಲಿಂದ ದಾರಿ ನಡ್ಕೊಂಡು
ಇಲ್ಲಿ ಕರ್ನಾಟಕ ಚಿಕ್ಕಪೇಟ್ಲಿಂದ ಸುಮಾರು ಎಂಟು ಕಿಲೋಮೀಟರ್ ಬೀದರು ದಿನ ನಡ್ಕೊಂಡು ಬಂದು ಕರ್ನಾಟಕ ಕಾಲೇಜು ಟಾಪರ್ ನನ್ ಮಗ. ಗುಲ್ಬರ್ಗ ಯೂನಿವರ್ಸಿಟಿ ಗೋಲ್ಡ್ ಮೆಡಲಿಸ್ಟ್. ಮತ್ತೀಗ ಸೆಟ್ನು ಪಾಸ್ ಆಗ್ಯಾನ, ನಟ್ನು ಪಾಸ್ ಆಗ್ಯಾನ, ಜನರಲ್ದಾಗ ಬಂದದ ರಿಸಲ್ಟ್.
ಅವ್ರು ಏನೇನ
ನಂಗೆ ಭಾಳ ಭಾಳ ಹೆಮ್ಮೆ. ಮತ್ತೀಗ ಈಗ ಸದ್ಯಕ್ಕ ಗುಲ್ಬರ್ಗ ಯೂನಿವರ್ಸಿಟಿಗೆ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸೇವೆ ಸಲ್ಲಿಸ್ತಾ ಇದ್ದಾರ.
ಈಗ ಸದ್ಯ ಪ್ರೊಫೆಸರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಾಗ ಐದು ವರ್ಷ ಮಾಡಿ ಹೋಗಿದ್ದಾರೆ. ಇಲ್ಲಿಂದ ಗುಲ್ಬರ್ಗಕ್ಕೆ ಹೋಗಿದ್ದಾರೆ. ಹಿಂಗೆ ಮಾಡ್ತಾ ಇದ್ದಾರೆ.
ಫಸ್ಟ್ ಇಯರ್ ಕಾಲೇಜ್ ಇದ್ದಾರ, ಈಗ ಮತ್ತ ಗುಲ್ಬರ್ಗ ಯೂನಿವರ್ಸಿಟಿಗೆ ಅದಾರ.
ಹಾಂ ಹಾಂ
ಹಾ,
ಒಟ್ಟ ಇಷ್ಟೆಲ್ಲ ಹೇಳಿ ತಮಗೂ ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ನಮ್ಗೆ ನಮ್ಮ ಕರೆಗೆ ಹೋಗ್ಕೊಟ್ಟು ಇದು ಮಾಡಿದ್ರಿ.
ನನ್ ಮಗ ನನ್ ಮಗ ಸರ್ಕಾರಿ ಶಾಲೆಯಿಂದ ಓದ್ಯಾನ.
ಅರ್ಜುನ್ ರಾವ್ ಕಾಂಚೆ, ಕಿರಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಲಸಿ ತುಡ್ಗಾವ್. ನಾನು ಶಿಕ್ಷಕ ಸಂಘ ಸೇವೆ ಸಲ್ಲಿಸ್ತೇನೆ.
ತಂದೆ ಮತ್ತು ನಾವು ಆ, ಒಂದನೇ ಕ್ಲಾಸ್ನಿಂದ ಕ್ಲಾಸ್ಮೇಟ್ಸು. ಹಾಗಾಗಿ ನಮಗೆ ಒಡನಾಟ ಬಹಳಷ್ಟಿದೆ. ಈ ಸಂದರ್ಭದಲ್ಲಿ ನಾನು ಹೇಳಬೇಕು, ಇಂಥ ಒಂದು ಸಂಶೋಧನೆ, ಅದು ಅಂತ ಸಂಶೋಧನೆ ಸಂಶೋಧನೆಯನ್ನು ಮುಂದಿಟ್ಕೊಂಡು ಏನು ಮಾಡ್ತಾ ಇದ್ದಾರೆ. ಇವರನ್ನು globally they are recognise him as a best scientist or one of the best scientist, and it is one of the, say, good achievement for his career, and I hope he can do lot more in this field. Wish you all the best. You need to carry out some more work in this regard. Sure.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು doctor Veer Shetty Gitapure, professor in mechanical department, National Institute of Technology, Karnataka, Surathkal. ಇವ್ರ ತಂದೆಯವರು ನಾನು ಒಂದನೇ ಕ್ಲಾಸಿಂದ classmate. Since from forty years know each other.
Arjun Rao Kanche ಅವರ ಮಗನಾಗಿರುವಂಥವ್ರು ಶ್ರೀ ಸಿದ್ಧಾರ್ಥ ಕಾಂಚೆ ಅಂತ ಇವರು. ಅವರ ತಂದೆಯವರು ನಮಗೆ ಬಹಳ ಹತ್ತಿರದಿಂದ ಬೇಕಾದಂಥವರಾಗಿದ್ದವರು.
ಮ್ಯಾಲ್ ನೋಡ್ರಿ.
ಇವರು ಇವರ ಮಗರು ಆ, ಗುಲ್ಬರ್ಗಾ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ತನ್ನ M A M S C ಕೋರ್ಸನ್ನು ಮುಗಿಸ್ಕೊಂಡು ಮುಂದೆ ರಿಸರ್ಚ್ಗಾಗಿ ಅಭ್ಯಾಸ ಮಾಡ್ತಿರುವಂಥವರಾಗಿದ್ದಾರೆ. ಇವರು ನೇಪಾಳದಲ್ಲಿ ಕಠ್ಮಂಡು ಅನ್ನುವಂಥ ಒಂದು ಇದ್ರೊಳಗೆ ಒಂದು ಕಾನ್ಫರೆನ್ಸ್ ಇತ್ತು. ಆ ಸಂದರ್ಭದಲ್ಲಿ ಇವರು ಅಲ್ಲಿ ಭಾಗವಹಿಸಿಕೊಂಡು ಆ ಆ ಕಾನ್ಫರೆನ್ಸ್ನಲ್ಲಿ ಸುಮಾರು ಎಷ್ಟು ಒಂದು ಲಕ್ಷಕ್ಕಿಂತ ಜನರು ಮೇಲ್ಪಟ್ಟು ಭಾಗವಹಿಸಿದ್ರು. ಅದರಲ್ಲಿ ತಮ್ಮದೇ ಆಗಿರುವಂತಹ ರಿಸರ್ಚ್ ಪೇಪರ್ ಅನ್ನ ಮಂಡನೆ ಮಾಡ ಮಾಡಬೇಕಾಗಿರುತ್ತದೆ. ಇವರು ಕೂಡ ಅಲ್ಲಿ ರಿಸರ್ಚ್ ಪೇಪರ್ ಅನ್ನ ಮಂಡನೆ ಮಾಡಿದಾರ. ಆ ರಿಸರ್ಚ್ ಪೇಪರ್ ಎಲ್ಲರಿಗೆ ಆ ಒಂದು ಅದು ಎಂಟ ಅದು ಎಲ್ಲರಿಗೆ ಅವರನ್ನ ಮೆಚ್ಚುಗೆಯನ್ನು ಪಡ್ಕೊಂಡು ಅದಕ್ಕೆ ಒಂದು ಗ್ರೇಡ್ ಅನ್ನ ಕೊಟ್ಟಿದಾರ. ಅದಕ್ಕೆ ಅದರಲ್ಲಿ ಆ ಅದಕ್ಕೆ ಏನ ಒಂದು ರಿಸ್ ಏನ್
ಗ್ಲೋಬಲ್ ಯಂಗ್.
ಆ ಗ್ಲೋಬಲ್ ಯಂಗ್ ಸೈಂಟಿಸ್ಟ್ ಅಂತ ಹೇಳಿ ಅದಕ್ಕೆ ಅವಾರ್ಡ್ ಕೊಟ್ಟಿದಾರ. ಇದು ಇಂಥ ವಿದ್ಯಾರ್ಥಿಗಳು ನಮ್ಮ ಜಿಲ್ಲೆಗೆ ಬಹಳ ಅವಶ್ಯಕವಾಗಿ ಬೇಕಾಗಿರ್ತದ. ಮತ್ತು ಇವರು ಈ ಅಗ್ರಿಕಲ್ಚರದಲ್ಲಿ ಯಾವ ರೀತಿ ಸಮಸ್ಯೆಗಳು ಉಂಟಾಗ್ತಾ ಇರ್ತಾವ, ಪ್ರೊಡಕ್ಷನ್ ಯಾವ ರೀತಿ ಕಡಿಮೆ ಆಗ್ತಾ ಇದೆ, ಅದನ್ನ ಇಂಪ್ರೂವ್ಮೆಂಟ್ ಯಾವ ತರ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ರಿಸರ್ಚ್ ಇವ್ರದ್ದು ಹೋಗ್ತಾ ಇರುವಂತದ್ದಾಗಿದೆ. ಇಂಥ ಇಂಥ ಒಂದು ರಿಸರ್ಚ್ ನಮ್ಮ ಜಿಲ್ಲೆಯಲ್ಲಿ ನಡೀತಿರುವಂಥದ್ದು ಒಂದು ಹೆಮ್ಮೆಯ ವಿಷಯನೇ ಅಂತ ಹೇಳ್ಬೋದು. ಇದು ನಮ್ಮ ಬೀದರ್ ಜಿಲ್ಲೆಯ ಎಲ್ಲಾ ರೈತರಿಗೆ ಒಂದು ಅದರಿಂದ ಸಹಕಾರ ಆಗಿ ತಮ್ಮ ಪ್ರೊಡಕ್ಷನ್ ಅನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಒಂದು ಕೋಪರೇಟ್ ಆಗ್ತದೆ ಅಂತ ಭಾವಿಸುತ್ತಾ, ಇಂಥ ರಿಸರ್ಚ್ ವಿದ್ಯಾರ್ಥಿಗಳು ನಮ್ಮ ಬೀದರ್ ಜಿಲ್ಲೆಯಾದ್ಯಂತ ಹುಟ್ಕೊಂಡು ಬರ್ಬೇಕು ಅನ್ನುವಂಥ ಒಂದು ನಮ್ಮ ಎಲ್ಲರ ಒಂದು ಭಾವನೆ ಆಗಿರ್ತದ. ಅಂಥದ್ರೊಳಗ ಈ ನಮ್ಮ ಒಂದು ಬಡ ಕುಟುಂಬದಲ್ಲಿ ಹುಟ್ಕೊಂಡು ಬಂದಿರುವಂತ ಈ ಕಾಂಚಿ ಅವರ ಮಗನಾಗಿರುವಂಥವ್ರು ಇವರು ಇವರು ಬೀದರ್ ಜಿಲ್ಲೆಗೆ ಒಂದು ಉನ್ನತವಾಗಿರುವಂತಹ ಹೆಸರು ತಂದಿರ್ತಾರ. ಅದಕ್ಕಾಗಿ ನಮ್ಮ ಬೀದರ್ ಜಿಲ್ಲೆ ಎಲ್ಲರ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕವಾಗಿರುವಂತಹ ಅಭಿನಂದನೆ ಸಲ್ಲಿಸ್ತೀವಿ. ಇಂತಹ ಒಂದು ಹುಮ್ಮಸ್ಸು, ಇಂಥ ಒಂದು ಪ್ರಯತ್ನ ಅವರಲ್ಲಿ ಇನ್ನೂ ಕಂಟಿನ್ಯೂಸ್ ಆಗಿ ಬರಬೇಕು ಅನ್ನುವಂಥ ಒಂದು ಎಲ್ಲರ ಆಸೆ ಆಗಿರ್ತದ. ಅದಕ್ಕಾಗಿ ಎಲ್ಲರಿಗೂ ಇದರ ಮುಖಾಂತರ ಅವರಿಗೆ ಧನ್ಯವಾದ ಹೇಳ್ತೀವಿ. ಹಾರ್ಟ್ಲಿ welcome ಅನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿ ಪ್ರಯತ್ನಗಳು ಅಲ್ಲಿ ನಡಿಬೇಕು. ನನ್ನ ಹೆಸರು ಪ್ರೊಫೆಸರ್ ಅಶೋಕ್ ಎ ಬಿ ಅನ್ನುವಂಥವ್ರು. ನಾನು ಸಿದ್ಧಾರ್ಥ ಕಾಲೇಜಿನಲ್ಲಿ ಉಪನ್ಯಾಸನಾಗಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಇವರಿಗೆ ನಾವು ಹಾರ್ಟಿಯಾಗಿ welcome ಮಾಡ್ಕೊತಾ ಇದ್ದೀವಿ.